Hi dears, welcome to ಅಮ್ಮನ ಅಡುಗೆ. ರೀಸೆಂಟಾಗಿ ನನ್ನ ಚಾನಲಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು, ಅದು sugar free dry fruits laddu ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಆಗ ಸುಮಾರು ಜನ ಕಮೆಂಟಲ್ಲಿ ಖರ್ಜೂರ ಅಲ್ಲದೆ ಬೇರೆ ಸ್ವೀಟ್ಗೋಸ್ಕರ ನೀವು ಬೆಲ್ಲದಲ್ಲಿ ಹೇಗೆ ಲಡ್ಡು ಮಾಡ್ತೀರಾ ಒಂದ್ಸತಿ ತೋರಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ರೆಸಿಪಿ. ಮೊದಲನೇದಾಗಿ ತುಪ್ಪದಲ್ಲಿ ಇದನ್ನೆಲ್ಲ ಹುರ್ಕೋಬೇಕು. ನಾವೇನೇನು ಉಪಯೋಗಿಸ್ತಿದ್ದೀವಿ ಪ್ರತಿಯೊಂದನ್ನು ತುಪ್ಪದಲ್ಲೇ ಹುರ್ಕೋಬೇಕು. ಮೊದಲನೇದಾಗಿ ಇಲ್ಲಿ ಎಡಿಬಲ್ ಗೋಂದ್ ಅಥವಾ ಅಂಟನ್ನ ಹುರ್ಕೋತಾ ಇದ್ದೀನಿ. ಅಂಟನ್ನು ಹಾಕೋದ್ರಿಂದ ನಮ್ಮ ಬೋನ್ ಸ್ಟ್ರೆಂತ್ ಹೆಚ್ಚು ಮಾಡುತ್ತೆ, ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಲಡ್ಡು ಮಾಡುವಂಥ ಟೈಮಲ್ಲಿ ಯಾವುದೇ ಲಡ್ಡು ಮಾಡುವಾಗ ಸ್ವಲ್ಪ ಗೋಂದ್ ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಎನರ್ಜಿ ಬೂಸ್ಟ್ ಮಾಡೋ ಹಾಗೆ ನಿಮಗೆ ಇಲ್ಲ ಈ ಗೋಂದ್ ಹೆಲ್ಪ್ ಮಾಡುತ್ತೆ. ಇದು ಎಡಿಬಲ್ ಗೋಂದ್ ಅಂತಲೇ ನಮಗೆ ಅಂಗಡಿನಲ್ಲಿ ಸಿಗುತ್ತೆ. ಸ್ವಲ್ಪ ಅರಳೋ ಅರಳು ಹಾಗೆ ಆಗೋವರೆಗೂ ತುಪ್ಪದಲ್ಲಿ ಹುರಿದು ಸಪ್ರೇಟಾಗಿ ಇಟ್ಕೊಳ್ಳೋಣ. ಅದೇ ಬಾಣಲಿನಲ್ಲಿ ಎಲ್ಲ ರೀತಿ ಡ್ರೈ ಫ್ರೂಟ್ಸ್ನ ಇಲ್ಲಿ ಹುರ್ಕೋತಾ ಇದ್ದೀನಿ. ಮೊದಲನೇದಾಗಿ ಗೋಡಂಬಿ, ಬಾದಾಮಿ, ವಾಲ್ನಟ್ ಹಾಗೆ ದ್ರಾಕ್ಷಿ ಹಾಕಿ ಹುರ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಹುರಿದು ಸೈಡಲ್ಲಿ ಇಟ್ಕೊಳ್ಳೋಣ. ಅದೇ ರೀತಿ ಮತ್ತು ಬಾಣಲಿನಲ್ಲಿ ಮಖಾನ ಹುರ್ಕೋತಾ ಇದ್ದೀನಿ. ಇದೆಲ್ಲನೂ ಕೂಡ ಹೆಚ್ಚು ನ್ಯೂಟ್ರಿಷನ್ ಇರೋದ್ರಿಂದ ಈ ಒಂದು ಲಡ್ಡು ಪ್ರತಿದಿನ ತಿನ್ನೋದ್ರಿಂದ ಎಂಥ ಏನು ನೋವಿಗೂ ಕೂಡ ಇದು ಪರಿಹಾರ ಅಂತಲೇ ಹೇಳ್ಬೋದು. ಸೊ ಎಷ್ಟೇ ಸುಸ್ತಾಗ್ತಿದ್ರು ಒಂದು ಲಡ್ಡು ತಿನ್ನೋದ್ರಿಂದ ನಮಗೆ ಎನರ್ಜಿ ಬಂದಂಗೆ ಆಗುತ್ತೆ. ಮಕ್ಕಳು, ದೊಡ್ಡವರು ಯಾರು ಬೇಕಿದ್ರೂ ತಿನ್ಬೋದು. ಇದು ಮಖಾನ ಕೂಡ ನಾವು ತುಪ್ಪ ಹಾಕಿನೇ ಹುರ್ಕೋಬೇಕು. ಮೆತ್ತಗಿರುತ್ತೆ, ಸ್ವಲ್ಪ ಕ್ರಿಸ್ಪಿ ಆಗೋನು ಆಗೋವರೆಗೂ ಹುರ್ಕೋಬೇಕು. ಅದಾದ ನಂತರ ಒಂದ್ಸತಿ ಬಾಣಲಿ ಕ್ಲೀನ್ ಮಾಡ್ಕೊಂಡ ನಂತರ ಇದರಲ್ಲಿ ಸೀಡ್ಸ್ ಎಲ್ಲ ಹುರ್ಕೋತಾ ಇದ್ದೀನಿ. ಸೀಡ್ಸ್ ಯಾವ್ಯಾವುದು ಅಂದರೆ watermelon seed, pumpkin seed, sunflower seed ಅಥವಾ ಮಗಾಜ್, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಮತ್ತು ಎಳ್ಳು, ಇದಿಷ್ಟನ್ನು ಹುರ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ, ಎಷ್ಟೆಷ್ಟು ಹಾಕಿದ್ದೀನಿ ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸತಿ ನೀವು ಚೆಕ್ ಮಾಡ್ಕೋಬೋದು. ಆನಂತರ ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ, ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಹುರ್ಕೋಣ. ನಟ್ಸ್ ಎಲ್ಲ ಹುರಿಯುವಾಗ ತುಪ್ಪ ಹಾಕೊಳ್ಳೋವಂಥ ಅವಶ್ಯಕತೆ ಇಲ್ಲ, ಹೀಗೇ ಡ್ರೈ ಆಗಿಯೇ ಹುರ್ಕೋಬೋದು. ಎಲ್ಲನೂ ಸಪ್ರೇಟಾಗಿ ಇಟ್ಕೊಂಡಿರೋ ಕಾರಣ ಒಂದ್ಸತಿ ಮತ್ತೆ ನಾವು ಇದನ್ನು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋತಾ ಇರೋದ್ರಿಂದ. ಆನಂತರ ಇದರಲ್ಲಿ ಕೊಬ್ಬರಿ ಹುರ್ಕೋತಾ ಇದ್ದೀನಿ. ಕೊಬ್ಬರಿನ ಸ್ವಲ್ಪ ತೆ ಏನು ಸಣ್ಣಗೆ ಬರೋ ಹಾಗೆ ತುರಿದಿಟ್ಕೊಂಡದನ್ನು ಹುರ್ಕೋಣ. ಕೊಬ್ಬರಿ ತುರಿಯುವಾಗ ಕೂಡ ನಾನು ಇದಕ್ಕೆ ತುಪ್ಪ ಉಪಯೋಗಿಸಿಲ್ಲ. ಉಳಿದಿರೋಂಥ ಅರ್ಧ ಕಪ್ಪಷ್ಟು ತುಪ್ಪ ನಾನು ಫಸ್ಟ್ ಒಂದು ಕಪ್ ತೊಗೊಂಡಿದ್ದೆ. ಅರ್ಧ ಕಪ್ನ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಂಡು ಇನ್ನು ಉಳಿದಿರೋಂಥ ಅರ್ಧ ಕಪ್ಪಲ್ಲಿ ಫಸ್ಟು ಕಡಲೆ ಹಿಟ್ಟು ಹುರ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಎರಡೂ ಸೇರಿಸಿ ಮಾಡ್ತಿರುವಂಥ ಲಡ್ಡು ಇದು ತುಂಬ ರುಚಿ ಕೊಡುತ್ತೆ. ಕಡಲೆ ಹಿಟ್ಟನ್ನು ಚೆನ್ನಾಗಿ ಆ ಹಸಿ ವಾಸನೆ ಹೋಗಿ ಒಂದು ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ಸುಮಾರು ಇಲ್ಲಿ ಕಡಲೆ ಹಿಟ್ಟು ನಾನು ಹೇಳೋದಾದರೆ ಮೆಜರ್ಮೆಂಟಲ್ಲಿ ಒಂದು ಐವತ್ತು ಗ್ರಾಮಷ್ಟು ಕಡಲೆ ಹಿಟ್ಟು ಉಪಯೋಗಿಸ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಸ್ವಲ್ಪ ಹುರ್ಕೊಂಡ ನಂತರ ನಾನು ಇದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಯೂಶ್ವಲಿ ನಾವು ಡ್ರೈ ಫ್ರೂಟ್ಸ್ ಲಡ್ಡು ಅಂದರೆ ಬರೀ ಡ್ರೈ ಫ್ರೂಟ್ಸ್ ನಾವು ಮಾತ್ರ ಉಪಯೋಗಿಸಿರ್ತೀವಿ. ಆದರೆ ಈ ಥರ ಕಡಲೆ ಹಿಟ್ಟು, ಗೋಧಿ ಹಿಟ್ಟನ್ನು ಕೂಡ ತುಪ್ಪದಲ್ಲಿ ಹುರಿದು ನಂತರ ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಸೇರಿಸಿ ಲಡ್ಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಗೋಧಿ ಹಿಟ್ಟು ಹುರಿಯುವಾಗ ಒಂದು ಎರಡು ಸ್ಪೂನಷ್ಟು ತುಪ್ಪ ಎಕ್ಸ್ಟ್ರಾ ಹಾಕ್ಕೋಬೇಕು. ಯಾಕಂದರೆ ಗೋಧಿನಲ್ಲಿರುವಂಥ ಹಸಿ ವಾಸನೆ ಹೋಗಬೇಕು, ತುಂಬ ಚೆನ್ನಾಗಿ ಒಂದು ಒಳ್ಳೆ ಪರಿಮಳ ಬರುತ್ತೆ ಇದು ಹುರಿಬೇಕಾದ್ರೆ. ಅಲ್ಲಿವರೆಗೂ ಹುರ್ಕೋಬೇಕು. ಇದು ಸ್ವಲ್ಪ ಕಲರ್ ಕೂಡ ಲೈಟಾಗಿ ಬ್ರೌನ್ ಆಗುತ್ತೆ, ಅಲ್ಲಿವರೆಗೂ ಸಣ್ಣ ಊರಿನಲ್ಲೇ ಇದನ್ನೆಲ್ಲ ಹುರ್ಕೋಬೇಕು.
ನೋಡಿ, ಇದು ಕಲರ್ ಚೇಂಜ್ ಆಗ್ತಿರೋದು ನಿಮ್ಗೆ ಗೊತ್ತಾಗ್ತಿದೆ. ಇದನ್ನೆಲ್ಲ ಹುರ್ಕೊಂಡಾಗಿದೆ. ಒಂದು ಅಗಲವಾಗಿರೋವಂಥ ಪಾತ್ರೆಯಲ್ಲಿ ಫಸ್ಟು ಗೋಂದನ್ನು ಕ್ರಷ್ ಮಾಡ್ಕೋತಾ ಇದ್ದೀನಿ. ಗೋಂದನ್ನು ಮಿಕ್ಸಿನಲ್ಲೂ ಕೂಡ ಪೌಡ್ರ್ ಮಾಡ್ಕೋಬೋದು, ಅಥವಾ ಒಂದು ಬೌಲಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಪುಡಿ ಪುಡಿ ಆಗುತ್ತೆ. ಆನಂತರ ಇದಕ್ಕೆ ಒಂದಾದ್ಮೇಲೆ ಒಂದನ್ನು ಪೌಡ್ರ್ ಮಾಡ್ಕೋತಾ ಹೋಗೋಣ. ಮೊದಲನೇದಾಗಿ ನಾನು ಇದಕ್ಕೆ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹುರಿದಿರೋದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮಖಾನೂ ಕೂಡ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಹೀಗೆ ಚಿಕ್ಕ ಜಾರಲ್ಲೇ ಒಂದೊಂದೇ ಹಾಕ್ಕೊಂಡು ನಾವು ಸ್ವಲ್ಪ ಕ್ರಷ್ ಮಾಡ್ಕೋಬೇಕು. ನೈಸ್ ಪೌಡ್ರ್ ಆಗೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿರೋ ಹಾಗೇ ಪೌಡ್ರ್ ಮಾಡ್ಕೊಳ್ಳೋಣ. ಈ ರೀತಿ ಪೌಡ್ರ್ ಮಾಡಿ ಮತ್ತೆ ಲಡ್ಡು ಮಾಡೋದ್ರಿಂದ ಸುಮಾರು ಜನಕ್ಕೆ ಡ್ರೈ ಫ್ರೂಟ್ಸ್ ಇಷ್ಟ ಇಲ್ಲ ಅಂತ ಅನ್ನೋರ್ಗೂ ಕೂಡ ಈ ಥರದ ಲಡ್ಡು ಇಷ್ಟ ಆಗುತ್ತೆ. ಆನಂತರ ಒಂದಾದ್ಮೇಲೆ ಒಂದು ಡ್ರೈ ಫ್ರೂಟ್ಸ್ನ ನಾನು ಇಲ್ಲಿ ಹುರಿದು ತೋರಿಸ್ತಾ ಇದ್ದೀನಿ. ಎಲ್ಲನೂ ನೀವು ನೋಡ್ತಿರ್ಬೋದು, ಯಾವುದು ಕೂಡ ನೈಸ್ ಪೌಡ್ರ್ ಆಗಿಲ್ಲ, ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಸ್ವಲ್ಪ ಇದು ಏನು ಗೋಡಂಬಿ ಬಾದಾಮಿ ಎಲ್ಲ ಜಾಸ್ತಿ ಇದ್ರಿಂದ ಎರಡು ಬ್ಯಾಚಲ್ಲಿ ಹಾಕಿ ಈ ರೀತಿ ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೀತಿ ಪೌಡರ್ ಮಾಡಿದ್ದಾಗಿದೆ. ಲಾಸ್ಟಲ್ಲಿ ಇದಕ್ಕೆ ಬೆಲ್ಲ ಒಂದೆಳೆ ಪಾಕ ತಕ್ಕೋಬೇಕು. ಸುಮಾರು ಮುನ್ನೂರು ಗ್ರಾಮಷ್ಟು ಬೆಲ್ಲ ನಾನು ಇಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬರೋವರೆಗೂ ನಾವು ಇದನ್ನು ಕರಗಿಸ್ಕೊಳ್ಳೋಣ. ಸ್ವಲ್ಪ ನಾನು ದಪ್ಪ ದಪ್ಪಕ್ಕೇನೆ ಏನು ಮುರಿದುಬಿಟ್ಟು ಹಾಕ್ಕೊಂಡಿದ್ದೀನಿ. ಬೇಯ್ತಾ ಇದ್ದಾಗೆ ಅಥವಾ ಅಥವಾ ಇದು ಕುದೀತಾ ಇದ್ದಂಗೆ ಚೆನ್ನಾಗಿ ಅದೆಲ್ಲ ಕರಗಿ ಒಂದೆಳೆ ಪಾಕ ಬರಬೇಕು. ಅಷ್ಟರಲ್ಲಿ ನಾವು ಪುಡಿ ಮಾಡಿಟ್ಕೊಂಡಿರೋಂಥ ಎಲ್ಲ ನಟ್ಸ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ತುಪ್ಪದಲ್ಲಿ ಹುರಿದಿರೋದ್ರಿಂದ ಇದೆಲ್ಲ ಒಟ್ಟಿಗೆ ಸೇರಿಸಿ ಏನು ಲಡ್ಡು ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿ ಒಂದು ಒಳ್ಳೆ ಘಮ ಇರುತ್ತೆ. ಸೊ ಈ ಥರದ ಒಂದು ಲಡ್ಡು ನೀವು ಪ್ರತಿದಿನ ತಿನ್ನೋದ್ರಿಂದ ನಿಶ್ಶಕ್ತಿ, ಸುಸ್ತು, ಮೈಕೈ ನೋವು ಮತ್ತು ಮಂಡಿ ನೋವು ಇಂಥದಕ್ಕೆಲ್ಲ ಒಳ್ಳೆ ಪರಿಹಾರ. ಯಾವುದೋ ಮೆಡಿಸಿನ್ ತೊಗೊಳ್ಳೋ ಬದಲು ಈ ಥರ ಲಡ್ಡು ನೀವು ಪ್ರತಿದಿನ ತಿನ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಖಂಡಿತ ಆಗಲ್ಲ. ಯಾರಿಗೆ ಖರ್ಜೂರ ಇಷ್ಟ ಇಲ್ಲ ಅಂತ ಅನ್ಸುತ್ತಲ್ಲ ಅಂಥವರು ಸ್ವೀಟ್ಗೋಸ್ಕರ ಈ ರೀತಿ ಬೆಲ್ಲನ ಕರಗಿಸ್ಬಿಟ್ಟು ಲಡ್ಡು ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಇದು ಒಂದೆಳೆ ಪಾಕ ಅಂದರೆ ತುಂಬ ಜಾಸ್ತಿ ಪಾಕ ಬರಬೇಕು ಅಂತ ಏನಿಲ್ಲ, ಚೆನ್ನಾಗಿ ಅದು ಕುದಿಬೇಕು. ಬೆಲ್ಲ ಚೆನ್ನಾಗಿ ಕುದ್ದ ಮೇಲೆ ನಂತರ ಸ್ವಲ್ಪ ಸ್ವಲ್ಪನೇ ಇದನ್ನು ಹಾಕ್ಕೊಂಡು ನಾವು ಲಡ್ಡು ಕಟ್ಕೋತಾ ಹೋಗ್ಬೋದು. ಸ್ವಲ್ಪ ಅದು ನಾವು ಬೆಲ್ಲ ಕರಗಿಸ್ಕೊಂಡಿರೋದೇನಿದೆ ಸ್ವಲ್ಪ ಬಿಸಿ ಬಿಸಿಯಾಗಿ ಇದ್ದರೆ ನಮಗೆ ಲಡ್ಡು ಕಟ್ಟೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡ್ರೆ ಡೈಲಿ ಒಂದು ಸಣ್ಣ ಉಂಡೆ ತಿಂದರೆ ಸಾಕು ನಿಮಗೆ. ಸೊ ತುಂಬ ರುಚಿಯಾಗೂ ಇರುತ್ತೆ, ಅಷ್ಟೇ ಹೆಲ್ದಿ ಕೂಡ. ಸೊ ಇದನ್ನು ನೀವು ಮಕ್ಕಳ ಡಬ್ಬಿಗೂ ಹಾಕ್ಕೊಡ್ಬೋದು, ಪ್ರೆಗ್ನೆಂಟ್ ಲೇಡೀಸ್ ಇರ್ಬೋದು, ಮೆನೋಪಾಸ್ ಟೈಮಲ್ಲಿ ಇರುವಂಥ ಲೇಡೀಸ್ ಇರ್ಬೋದು, ವಯಸ್ಸಾದವರು ಇರ್ಬೋದು, ಯಾರು ಬೇಕಾದ್ರೂ ತಿನ್ನೋವಂಥ ಡ್ರೈ ಫ್ರೂಟ್ಸ್ ಲಡ್ಡು. ಸೊ ಒಂದು ಗೋಡಂಬಿ, ಒಂದು ಬಾದಾಮಿ, ಒಂದು ಖರ್ಜೂರ ಅಂತ ಪ್ರತಿದಿನ ತಿನ್ನೋ ಬದಲು ಒಂದು ಲಡ್ಡು ತಿನ್ನೋದ್ರಿಂದ ಎಲ್ಲ ಪೌಷ್ಟಿಕಾಂಶ ನಿಮ್ಮ ದೇಹಕ್ಕೆ ಸೇರುತ್ತೆ. ಸೊ ರುಚಿಯಾಗಿರುವಂಥ ಮಿಕ್ಸ್ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿಯಾಗಿದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಪ್ರತಿಯೊಂದು ಏನೇನೆಲ್ಲ ಹಾಕಿದ್ದೀನಿ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲಾಗಿ ಕೊಟ್ಟಿದ್ದೀನಿ, ಒಂದ್ಸತಿ ಚೆಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ.